ನಮಸ್ಕಾರ. ಇವತ್ತು ಗುರುಗಳ ಹೇಳಿದ ಪ್ರವಚನ ವಿಶಿಷ್ಟ ನಿಮ್ಗೆ.
ನಮಸ್ಕಾರ. ಆ, ಮಹಾಸ್ವಾಮಿಗಳವರ ಪರಮಾನುಗ್ರಹ ಹಾಗೂ ಆ, ರಾಮದೇವರ ಪೂರ್ಣಾನುಗ್ರಹದಿಂದ ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ಕಳೆದು ಸುಮಾರು ವರ್ಷಗಳಿಂದ ಆ, ಕೋಟೆ ಹೈಸ್ಕೂಲ್ನಲ್ಲಿ ಆ, ರಾಮದೇವರ ವಾಲ್ಮೀಕಿ ರಾಮಾಯಣ ಉಪನ್ಯಾಸ ನಿರಂತರವಾಗಿ ನಡೀತಾ ಬಂದಿದೆ. ಮಹಾಸ್ವಾಮಿಗಳವರು ಪ್ರಾತಸ್ಮರಣೀಯರಾದ ಶ್ರೀ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರು ಹಾಕಿಕೊಟ್ಟಂತಹ ಒಂದು ಪರಂಪರೆ ಈಗಲಾದರೂ ನಮ್ಮ ಮಹಾ ನಮ್ಮ satyatma teertha ಶ್ರೀಪಾದಂಗಳವರು ಮುಂದುವರಿಸ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ನಮಗೆ ಮುಖ್ಯವಾದದ್ದು ಏನಂತಂತಂದ್ರೆ, ಈ ಇವತ್ತಿನ ಒಂದು ಉಪನ್ಯಾಸದಲ್ಲಿ ನಾವು ಕೇಳಿದಾಗ ಆ ನಮಗೆ ಆದಂತಹ ಒಂದು ರೋಮಾಂಚನ, ಹೇಗೆ ಭರತರು ಹಾಗೂ ಸೀತಾಮಾತೆಯರು ಹಾಗೂ ಆ ಆಗಿದ್ದಂತಹ ಒಂದು ಆ ರಾಮದೇವರ ರಾಮದೇವರು ಇದ್ದಾಗ ಹೇಗೆ ಇತ್ತು ರಾಜ್ಯ, ಹಾಗೆ ರಾಜ್ಯ ಪರಿಪಾಲನೆ ಹೇಗಿತ್ತು ಅಂತ ಅನ್ನೋದು ಆ, ನಾವು ವಿಶೇಷವಾಗಿ ಇಲ್ಲಿ ಗುರುಗಳ ಕಡೆಯಿಂದ ನಾವು ತಿಳ್ ತಿಳ್ಕೊಂತೀವಿ. ಹೆಂಗಂತಂತಂದ್ರ, ಭರತರು ಭರತ ಹೇಗೆ ರಾಜ್ಯಭಾರ ಮಾಡಿದ, ರಾಮದೇವರು ವನವಾಸಕ್ಕೆ ಹೋದ್ರು, ಆ ಆದರೆ ಆ ಹೇ ಯಾವ ಮಾದರಿಯಲ್ಲಿ ಮಾಡಿದ, ಹೇಗೆ ಅದನ್ನ ಪರಿಪಾಲನೆ ಮಾಡಿದ ಅಂತ ಅನ್ನೋದು ಆ ವಿಶೇಷವಾಗಿ ರಾಮದೇವರು ಅಣ್ಣ ಅಗ್ರಜಮ್ಮ ಭರತ, ಭರತರು ಬಂದು ರಾಮದೇವರು ಕೇಳ್ತಾರ ಹೆಂಗಂತಂತಂದು. ಅವಾಗ ರಾಮದೇವರು ಹೇಳ್ತಾರ, ಈ ಕೌ ಹೇಗೆ ರಾಜ್ಯಭಾರ ಮಾಡ್ಲಿಕತ್ತೀರಿ, ಎಲ್ಲಾರು ಚಲೋ ಇದ್ದಾರೆ ಇಲ್ಲೋ, ಪ್ರಜೆಗಳು ಹೇಗಿದ್ದಾರೆ, ಆ ಮತ್ತು ಆ ಅಲ್ಲಿ ಬಂದಂತಹ ನಮ್ಮ ಪುರೋಹಿತರು ಹೇಗಿದ್ದಾರೆ, ಅಲ್ಲಿ ಸಮಾಜ ಹೇಗೆ ನಡೆದಿದೆ, ನಮ್ಮ ಮಳೆ ಆಗ್ಲಿ ಬೆಳೆ ಆಗ್ಲಿ ಮತ್ತೆ ವಾತಾವರಣ ಎಲ್ಲ ಹೇಗಿದೆ ಅಂತ ಅನ್ನೋದು ರಾಮದೇವರು ಕುಶಲ ಪ್ರಶ್ನೆಯನ್ನ ಆ ಭರತರಿಗೆ ಮಾಡ್ತಾರೆ. ಆ ರೀತಿಯಾಗಿ ಭರತರು ಆ ಆದಂತಹ ತಮ್ಮ ಅಯೋಧ್ಯೆಯಲ್ಲಿ ನಡೆದಂತಹ ಎಲ್ಲ ಘಟನೆಯನ್ನ ರಾಮದೇವರ ಮುಂದೆ ಒಪ್ಪಿಸ್ತಾರೆ. ಹಾಗೆ ಆ ಈಗಿನ ನಾವು ಒಂದು ಸಂದರ್ಭದಲ್ಲಿ ನಾವು ತಿಳ್ಕೊಬೇಕಂತಂತಂದ್ರೆ, ಹಾಗೆ ಆಗ ಬಂದಂತಹ ಸನಾತನ ಧರ್ಮ ಇದು ನಿನ್ನೆ ಮೊನ್ನೆ ಆದಂತಹ ಅಲ್ಲ, ಪರಂಪರಾ ಪ್ರಾಪ್ತವಾದದ್ದು ಬಂದಂತಹ ಸಾಕ್ಷಾತ್ ಭಗವಂತನೇ ನಮಗಾಗಿ ತಮ್ಮ ನಮ್ಮ ಭಕ್ತರಿಗಾಗಿ, ನಮ್ಮ ನಮ್ಮ ಅಂಧಭಕ್ತರಿಗಾಗಿ ಭಗವಂತ ತಾನೇ ಸ್ವತಃ ತನ್ನ ಅವತಾರವನ್ನ ತಾಳಿ ಹೇಗೆ ಇರಬೇಕು, ಜೀವನದಲ್ಲಿ ಹೇಗೆ ನಾವು ಇರಬೇಕು, ನಮ್ಮ ಜೀವನ ಹೇಗೆ ಸಾರ್ಥಕತೆ ಮಾಡ್ಕೋಬೇಕು ಅಂತ ಅನ್ನೋದು ರಾಮದೇವರೇ ಒಂದು ಅವತಾರವಾಗಿ ಬಂದು ನಮಗೆಲ್ಲರಿಗೂ ತಿಳಿಸಿಕೊಟ್ಟಿದ್ದಾರೆ. ಹೇಗೆ ಈಗ ನೋಡ್ರಿ, ನಾವು ಅಣ್ಣ ತಮ್ಮಂದಿರೊಳಗಡೆ ನಾವು ಹೇಗಿರ್ಬೇಕು, ಪತಿ ಪತ್ನಿಯರೊಳಗಡೆ ನಾವು ಹೇಗಿರ್ಬೇಕು, ಹಾಗೆ ಪ್ರಜೆಗಳ ಜೊತೆ ಹೇಗಿರ್ಬೇಕು, ರಾಜರಾದಾಗ ಹೇಗಿರ್ಬೇಕು, ನಾವು ಪ್ರಜೆಗಳಾದಾಗ ಹೇಗಿರ್ಬೇಕು, ಶಿಷ್ಯರಾದಾಗ ಹೇಗಿರ್ಬೇಕು, ಪ್ರತಿ ಒಂದು ಒಂದು ಆ ಪಾಯಿಂಟ್ ಕೂಡ ರಾಮದೇವರು ನಮಗೆ ಅಷ್ಟು ಆ ಅದ್ಭುತವಾಗಿ ತಿಳಿಸಿಕೊಟ್ಟಿದ್ದಾರೆ. ಹಾಗೆಯೇ ಮಹಾಸ್ವಾಮಿಗಳವರು ಅದನ್ನ ನಮಗೆ ಉಪದೇಶ ಮಾಡ್ಲಿಕತ್ತಾರ ಅಂತ ಅನ್ನೋದು ನಮಗ್ ಬಹಳ ನಾವು ಭಕ್ತಿಯಿಂದ ನಾವು ಕೇಳ್ಬೇಕು. ಯಾಕಂದ್ರೆ ಎಲ್ಲಾರು ಬರ್ತಾರ, ಪ್ರವಚನ ಹೇಳ್ತಾರ, ಸಾವಿರ ಮಂದಿ ಪ್ರವಚನ ಹೇಳ್ತಿರ್ತಾರೆ. ನಮಗಲ್ಲೇ ಆ ಇದನ್ನು ಭಕ್ತಿ ಹುಟ್ಟಂಗಿಲ್ಲ. ನಮಗ ಮಹಾಸ್ವಾಮಿಗಳವರು ಹೆಂಗ್ ಹೇಳಿಕತ್ತಾರಂತಂದ್ರ, ಆ ಮಹಾಸ್ವಾಮಿಗಳವರು ಉಪನ್ಯಾಸ ಹೇಳ್ಬೇಕಾದಾಗ ನಾವು ಫ್ಲಾಶ್ ಬ್ಯಾಕ್ ಮಾಡ್ಕೊಂಡು ಅಂದ್ರ ಅದನ್ನ ನಾನು ಕಣ್ಣು ಮುಂದೆ ಬರ್ದಿರ್ತದ. ವಾಲ್ಮೀಕಿ ಋಷಿಗಳು ಹೇಗೆ ಬರ್ದಾರ ರಾಮಾಯಣ, ಅದಕ್ಕೆ ಶ್ರೀಮದ್ ಆಚಾರ್ಯರು ಶ್ರೀಮದ್ ಆಚಾರ್ಯ ಆ ಪ್ರತಿಯೊಂದು ತಾತ್ಪರ್ಯ ಸುದೇಕ ಆ, ಹೇಗಿದೆಯೋ ಹಾಗೆ ಬರ್ದಿದ್ದಾರೆ. ಯಾಕಂದ್ರ ವಾಯುದೇವರು ಅವತಾರ, ಅವರು ಆ ಟೈಮ್ದಲ್ಲಿ ಇದ್ದವ್ರೆ. ಅದನ್ನು ಒಂದು ಅಚ್ಚುಕಟ್ಟಾಗಿ ನಮ್ಮ ಸಮಾಜಕ್ಕೆ, ನಮ್ಮ ಹಿಂದೂ ಸಮಾಜಕ್ಕೆ, ನಮ್ಮ ಒಂದು ಪರಂಪರೆಗೆ ಆ ಈಗ ಈಗಲಾದ್ರೂ ಮುದ್ರಿತವಾದಂತಹ ಆವಾಗ ಬಂದಂತಹ ಒಂದು ಏನು ಸಂದೇಶ ಅದನ್ನ ಈಗಲಾದ್ರೂ ಅದನ್ನ ಆ ನಮಗ ಗುರುಗಳವರು ತಿಳಿಸ್ಕೊಡ್ಲಿಕತ್ತಾರ. ಇದು ನಮಗ ಬಹಳ ಬಹಳ ಸಂತೋಷ ಸಂಗತಿ. ನಮ್ಗ ಒಂದು ಏನು ಪುಣ್ಯ ಅಂತಂದ್ರ, ನಮ್ಮ ಒಂದು ಈ ಕಲಿಯುಗದಾಗ ಇಂತಹ ಸತ್ಯವಾದಂತಹ ಸನಾತನ ಧರ್ಮದ ಒಂದು ಪರಿಪಾಲನೆ ಆಯ್ತು. ಹೇಗೆ ನಾವು ಇರಬೇಕು ಅಂತ ಅನ್ನೋದು ರಾಮದೇವರು ಆ ನಮ್ಮ ಸ್ವಾಮಿಗಳವ್ರ ಮುಖಾಂತರ ನಮ್ಗೆಲ್ಲರಿಗೂ ಬೋಧನೆ ಮಾಡ್ಲಿಕತ್ತಾರ. ಅದನ್ನ ನಾವೆಲ್ಲರೂ ಕೂಡ ಭಕ್ತಿಯಿಂದ ಆ ಕೇಳಿ ನಮ್ಮ ಒಂದು ಜೀವನದಲ್ಲಿ ನಾವು ಆ, ಅಳವಡಿಸ್ಕೊಂಡ್ರೆ ನಮಗೂ ಇದು ಒಂದು ಸಾರ್ಥಕತೆ ಆಗ್ತದೆ ಅಂತನ್ನೋದು ನಾವಿಲ್ಲಿ ಆ ಭಾವಿಸ್ಬೇಕು ಮತ್ತು ಅದನ್ನ ನಾವು ತಿಳ್ಕೊಳ್ಬೇಕು ಅವಶ್ಯವಾಗಿ. ಇದು ವರ್ಷ ವರ್ಷ ಆಗ್ತದೆ. ನಾವೆಲ್ಲರೂ ಕೂಡ ಇಲ್ಲಿ ಬಂದು ಒಂದು ಧರ್ಮದ ಕಾರ್ಯದಲ್ಲಿ ನಾವು ಭಾಗವಹಿಸಿ ನಮ್ಮ ಜೀವನ ಸಾರ್ಥಕ ಸಾರ್ಥಕ ಮಾಡ್ಕೋಬೇಕು. ಇದನ್ನ ಮಹಾಸ್ವಾಮಿಗಳವರು ಮತ್ತು ಈ ಬೆಂಗಳೂರಿನ ನಗರದವರು ನಮ್ಗೆ ಅನುಕೂಲ ಮಾಡಿಕೊಟ್ಟಾರ. ಆದಷ್ಟು ಎಷ್ಟಾಗ್ತದೋ ಅಷ್ಟೆಲ್ಲರೂ ಕೂಡ ಪ್ರಚಾರ ಮಾಡ್ರಿ. ಎಲ್ಲರೂ ಕೂಡ ಇಲ್ಲಿ ಬಂದು ಆ ಪಾಲ್ಗೊಂಡು ರಾಮದೇವರಿಗೆ ಹಾಗೂ ಮಹಾಸ್ವಾಮಿಗಳವರ ಅನುಗ್ರಹಕ್ಕೆ ಪಾತ್ರ ಆಗ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ಮತ್ತು ಮುಖ್ಯದಾಗಿ ಏನಂತಂತಂದ್ರೆ, ಮಹಾಸ್ವಾಮಿಗಳವರ ಅನುಗ್ರಹದಿಂದಲೇನೆ ನಾವು ಕೂಡ ಅಯೋಧ್ಯೆಯಲ್ಲಿ ನಾನು ಇರ್ತೀನಿ. ಅಲ್ಲಿ ಮಹಾಸ್ವಾಮಿಗಳವರು ಮೂಲರಾಮ ಭವನ ಅಂತ ಅನ್ನೋದು ನಿರ್ಮಾಣ ಮಾಡ್ಲಿಕತ್ತಾರ. ಬಂದ ಬಂದ್ ಬಂದ ಜನರಿಗೆ ಆ ಇಳ್ಕೊಲಿಕ್ಕೆ ಹಾಗೂ ತೀರ್ಥಪ್ರಸಾದದ ಒಂದು ವ್ಯವಸ್ಥೆಗಾಗಿ ಮಹಾಸ್ವಾಮಿಗಳವರು ಅಲ್ಲಿ ಬೃಹತ್ತಾದಂತ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡ್ಲಿಕತ್ತಾರ. ಶ್ರೀ ಮೂಲರಾಮ ಭವನ ಅಂತಂತನ್ನೋದು ಬಂದಂತಹ ಆ ಆದ್ಯ ಅಯೋಧ್ಯ ಮೋಕ್ಷದಾತ್ರಿ. ಮುಖ್ಯದಾಗಿ ಮೋಕ್ಷದಾಯಕವಾದ ಕ್ಷೇತ್ರದಲ್ಲಿ ಆದ್ಯವಾದದ್ದು ಅಯೋಧ್ಯ. ಸೊ ಹೀಗಾಗಿ ಆ ಆ ಒಂದು ಅಯೋಧ್ಯೆ ಕ್ಷೇತ್ರದಲ್ಲಿ ಬಂದಂತಹ ಭಕ್ತರಿಗೆ ಅಲ್ಲಿ ತೀರ್ಥ ವಿಧಿ ಮಾಡ್ಬೇಕು, ಹಾಗೂ ಬಂದಂತಹ ಭಕ್ತರಿಗೆ ಭೋಜನದ ವ್ಯವಸ್ಥೆ ಆಗಿರ್ಬೇಕು, ಅವರಿಗೆ ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗಿರ್ಬೋದು. ಈ ರೀತಿಯಾಗಿ ಬಂದ ಎಲ್ಲಾ ಭಕ್ತರಿಗೆ ನಮ್ಮ ಹಿಂದೂ ಸಮಾಜಕ್ಕೆ, ಆಸ್ತಿಕ ಸಮಾಜಕ್ಕೆ ಅನುಕೂಲ ಆಗುವ ರೀತಿಯಾಗಿ ಒಂದು ಹಾ ಯಾರಂತ ಏನಿಲ್ಲ, ನಮ್ಮ ಹಿಂದೂ ಸಮಾಜದವರಿಗೆ, ಆಸ್ತಿಕ ಸಮಾಜದವರಿಗೆ, ಬಂದಂತಹ ಎಲ್ಲ ಭಕ್ತರ, ರಾಮ ಭಕ್ತರಿಗೆ ಅನುಕೂಲ ಆಗೋದಕ್ಕಾಗಿ ಮಹಾಸ್ವಾಮಿಗಳವರು ಒಂದು ಬೃಹತ್ತಾದಂತಹ ಕಟ್ಟಡವನ್ನ ನಿರ್ಮಾಣ ಮಾಡ್ಲಿಕತ್ತಾರೆ. ಸೊ ಎಲ್ಲ ರಾಮ ಭಕ್ತರು, ಮಹಾಸ್ವಾಮಿಗಳವರ ಶಿಷ್ಯರು ಎಲ್ಲರೂ ಕೂಡ ಈ ಒಂದು ಆ ಭವನಕ್ಕೆ ನಿಮ್ಮ ಕೈಲಾದಷ್ಟು ತನುಮನ ಧನದಿಂದ ಸಹಾಯ ಮಾಡಿ ಗುರುಗಳ ಅನುಗ್ರಹಕ್ಕೆ, ಆ ಸರ್ವೋತ್ತಮನಾದ ಶ್ರೀರಾಮಚಂದ್ರ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಿಮ್ಮಲ್ಲಿ ಸೇವನೆಯ ಪ್ರಾರ್ಥನೆ ಮಾಡ್ತೀನಿ.
ಈಗ ಮಹಾಸ್ವಾಮಿಗಳವರು ಇಲ್ಲಿ ಉಪನ್ಯಾಸವನ್ನ ಮಾಡ್ಲಿಕತ್ತಾರಲ್ಲ, ಇದು ನಮ್ಮ ಯುವಕರಿಗೆ ಬಹಳ ಮುಖ್ಯವಾದದ್ದು, ಯುವಕ ಮತ್ತು ಯುವತಿಯರಿಗೆ. ಯಾಕ ಯಾಕೆ ಅಂತಂತಂದ್ರ ಈಗ ಈಗಿನ ಒಂದು ಜನ್ರೇಷನ್ನು ಬಹಳ ಹಿಂದುಳಿಲಿಕತ್ತದ. ಇದನ್ನ ನಮಗ ನಮಗೇನು ಮುಖ್ಯ ಅಂತಂತಂದ್ರ ನಾವು ಮುಖ್ಯವಾಗಿ ನಮ್ಮ ಧರ್ಮನ ಧರ್ಮವನ್ನು ಪರಿಪಾಲನೆ ಮಾಡಬೇಕು, ಹಾಗೆ ನಮ್ಮ ಸ್ಟಡಿನೂ ಕೂಡ ನಾವು ಆ ವ್ಯವಸ್ಥಿತವಾಗಿ ಮಾಡಬೇಕು. ಅದಕ್ಕೆ ಮುಖ್ಯ ಏನ್ ಬೇಕಂತಂದ್ರೆ ಗುರು ಅನುಗ್ರಹ ಬೇಕು. ಗುರು ಅನುಗ್ರಹ ಆಗ್ಬೇಕಂತಂದ್ರೆ ನಾವು ಇಂತಹ ಸತ್ಕಾರ್ಯಗಳಲ್ಲಿ, ಇಂತಹ ಆ, ಸಮಾಜ ಸೇವೆಯಲ್ಲಿ ಹಾಗೂ ಒಂದು ಗುರುಗಳ ಅನು ಸೇವಾ ಹಾಗೂ ಭಗವಂತನ ಸೇವೆಗಳಲ್ಲಿ ನಾವು ಪ್ರಾ ಭಾಗವಹಿಸಿದಾಗ ಅವಾಗ ನಮಗೇನಾದಂತಹ ಒಂದು ಅನುಭವಗಳು ಇರ್ತದಲ್ಲ, ಅದು ನಮ್ಗ ಆ ಸತ್ಕಾರ್ಯಗಳಿಗೆ ನಮ್ಗೆ ಕರೆದುಕೊಂಡು ಹೋಯ್ತದ. ಹೀಗೆ ನಮ್ಮ ಹಿಂದೂ ಸನಾತನ ಧರ್ಮ ಹಾಗೂ ನಮ್ಮ ಸನಾತನ ಧರ್ಮದಲ್ಲಿ ಬಂದಂತಹ ಏನು ಒಂದು ಪದ್ಧತಿ ಇದೆಯಲ್ಲ, ಅದನ್ನೆಲ್ಲವೂ ಕೂಡ ನಾವು ಪರಿಪಾಲನೆ ಮಾಡ್ತಾ ಹಾಗೆ ನಮ್ಮ ಮಿತ್ರರಿಗೆ ಹಾಗೂ ನಮ್ಮ ಹಿಂದೂ ಸಮಾಜಕ್ಕೆ ನಾವು ಅದನ್ನ ತಿಳಿಸ್ಬೇಕು. ಇದು ಬರೀ ನಮ್ಮ ಉದ್ಧಾರಕ್ಕೆ ಅಷ್ಟೇ ಅಲ್ಲ, ಹ್ಮ್ ಸ್ವಕಾರ್ಯನೂ ಮಾಡ್ಬೇಕು, ಸ್ವಾಮಿ ಕಾರ್ಯನೂ ಮಾಡ್ಬೇಕು. ಇದರಿಂದ ಎರಡೂನು ಆಗ್ತದ, ನಮ್ಮ ಉದ್ಧಾರನೂ ಆಗ್ತದ, ನಾವು ಮಂದಿಗೆ ಹೇಳಿದ್ವಿ ಅಂದ್ರ ಅದರಿಂದ ನಮ್ಮ ಸಮಾಜನೂ ಬೆಳೀತದ ಅಂತಂದ ನಾನು ಅನ್ನೋದನ್ನ ನಾನು ಇಲ್ಲಿ ನಮ್ಮೆಲ್ಲ ಯುವಕರಿಗೆ ಹಾಗೂ ಎಲ್ಲರೂ ಕೂಡ ಇದನ್ನ ಮಾಡ್ಲೇಬೇಕು. ಯಾಕಂದ್ರೆ ನಮ್ಮ ಯುವಕರಿಗೆ ಇದು ಬಹಳ ಮುಖ್ಯ. ಹೀಗೆ ನಮ್ಮ ಹಿಂದೂ ಸಮಾಜ ಬೆಳಿಬೇಕಂತಂದ್ರೆ ಇದೇ ನಾವು ಪಾಲನೆ ಮಾಡಿದಾಗೆ ನಮಗ್ ಮುಂದಾಗ್ತದೆ. ಈಗೆಲ್ಲ ನೀವು ಹಿರಿಯರೆಲ್ಲ ಪಾಲನೆ ಮಾಡ್ಕೊಂಡ್ ಬಂದ್ರೆ ಅದು ನಮಗ್ ಆದರ್ಶ ಆಗ್ಯದ. ನಾವು ಆದರ್ಶ ಮಾಡಿದ್ರೆ ನಮ್ಮ ಮುಂದಿನ ಒಂದು ಪೀಳಿಗೆ ಆಗ್ತದೆ ಅಂತ ಅನ್ನೋದು ನಾನು ಇಲ್ಲಿ ಹೇಳಿಕೆ.
ಆ, ತುಂಬಾ ಖುಷಿ ಅನ್ಸುತ್ತೆ ನೀವು ಆ, ಈ ತರ ಕೆಲಸ ಮಾಡ್ತಿದ್ದೀರಂತ. ಈ ಭವನ ನಿರ್ಮಾಣ ಮಾಡ್ತೀರಂತ ನಮಗೂ ತುಂಬಾ ಖುಷಿ ಆಯ್ತು. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಅನಿರುದ್ಧ್ ಅಂತ. ನಾನು ಅಯೋಧ್ಯೆಯಲ್ಲೇ ಇರ್ತೀನಿ. ಮಹಾಸ್ವಾಮಿಗಳವರ ನಮ್ಮ ಸ್ವಾಮಿಗಳವರ ಶಿಷ್ಯನಾಗಿ ಅಲ್ಲೇ ಸೇವೆಯನ್ನ ಮಾಡ್ತಾ ಇದ್ದೇನೆ ಮೇಡಮ್.
ನಿಮ್ಮ ವಿದ್ಯಾಭ್ಯಾಸ ಎಲ್ಲಿ ನಡೆಯಿತು?
ನಾನು ಈಗ ಅಲ್ಲೇ ಈಗ ಅಯೋಧ್ಯದಲ್ಲೇನೆ ಕಂಟಿನ್ಯೂ ಮಾಡ್ಲಿತ್ತೀನಿ. ಮುಂಚೆ ನಮ್ಮ ಜಯತೀರ್ಥ ವಿದ್ಯಾಪೀಠದಲ್ಲಿ ಏಳು ವರ್ಷ ಇದ್ದೆ. ಆಮೇಲೆ ಮಠ ತಗೊಂಡ್ಕೊಳ್ಳೆ ಅಲ್ಲೇ ಹೋಗಿ ಮಠದ ಸೇವೆ ಮಾಡ್ತಾ ಅಲ್ಲೇ ಅಧ್ಯಯನ ಮಾಡಿದೆ.
ತುಂಬಾ ಅದೃಷ್ಟ, ತುಂಬಾ ಭಾಗ್ಯ ನಿಮ್ಮದು.
ಮಹಾಸ್ವಾಮಿಗಳವರ ಆಶೀರ್ವಾದ ಅಷ್ಟೇ.
ಹಾ.
ಜೈ ಶ್ರೀ ಹರೇ ನಮಃ.
ಧನ್ಯವಾದಗಳು.
ಜೈ ಶ್ರೀ ಜೈ ಶ್ರೀ.
ಧನ್ಯವಾದ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.